ಅಂತ ಕೇಳಿಕೊಂಡಾಗ ಅದಕ್ಕಾಗಿ ಇಲ್ಲಿ ಬಂದು ತಮ್ಮೆದುರಿನಲ್ಲಿ ನಿಂತಿದ್ದೇನೆ. ಈ ಪವಿತ್ರವಾಗಿರುವಂಥ ಒಂದು ಯಕ್ಷಗಾನದ ದೃಷ್ಟಿಯಿಂದ ಮಹತ್ವದ್ದಾಗಿರುವಂತಹ ಈ ವೇದಿಕೆಯಲ್ಲಿ ಮೊಟ್ಟ ಮೊದಲಿಗೆ ಗಣಪತಿಗೆ ನಮಸ್ಕರಿಸಿಕೊಳ್ಳುತ್ತಾ ಸರ್ವ ಜನರಿಗೂ ಕೂಡ ವಂದಿಸುತ್ತಾ ಈ ವಿಚಾರದಲ್ಲಿ ಹೇಳಬೇಕು ಅಂತೇಳಾದರೆ, ಯಕ್ಷಗಾನದ ಈ ಬಂದಾಗ ನಮಗೆ ಅನೇಕ ಸರಿ ಒಂದು ಮಾತುಗಳು ಬಂದು ಕೇಳ್ತಾ ಇರ್ತವೆ. ಯಾವುದು ಕೇಳಿದರೆ, ಯಕ್ಷಗಾನದ ಬೆಳವಣಿಗೆ ಇತ್ತೀಚೆಗೆ ಆಗ್ತಿರುವಂಥದ್ದು ಯಾವುದೂ ಸರಿ ಇಲ್ಲ, ಏನೂ ಸರಿ ಇಲ್ಲ, ಇವೆಲ್ಲವೂ ಕೂಡ ಯಕ್ಷಗಾನಕ್ಕೆ ಮಾರಕವಾಗಿವೆ, ಇವೆಲ್ಲ ಅಗತ್ಯತೆ ಉಂಟಾ? ಮತ್ತು ಯಕ್ಷಗಾನದಂಥ ಒಂದು ವಿಚಾರದಲ್ಲಿ ಹೇಳಲಿಕ್ಕೆ ಉಪಕ್ರಮಿಸಿರುವಾಗ ಅನೇಕ ಸಂದರ್ಭದಲ್ಲಿ ಎಲ್ಲವರೂ ಕೂಡ ತಮ್ಮ ತಮಗೆ ಅನಿಸಿದಂಥ ರೀತಿಯಲ್ಲಿ ಇದನ್ನು ವ್ಯಾಖ್ಯಾನಿಸುವುದನ್ನು ನಾವಿಲ್ಲಿ ಕಾಣಬಹುದಾಗಿದೆ. ಆದರೆ ಒಂದು ವಿಚಾರವನ್ನು ನಾವು ಮನಗಾಣಬೇಕು. ಯಾವುದೇ ಕಲೆ ನಿಂತ ನೀರಲ್ಲ, ಅದರಲ್ಲಿ ಅನೇಕ ವಿಧವಾದಂತಹ ಪ್ರಯೋಗಗಳಾಗ್ತಾನೇ ಇರಬೇಕು. ಆಗ ಪ್ರಯೋಗಗಳಾಗ್ತಾ ಇರುವಾಗ ಅದರಲ್ಲಿ ಬೇಕಾದಷ್ಟು ಬೇಕಾದಂಥ ಅಂಶವೋ ಬೇಡದಾಗಿರುವಂಥ ಅಂಶವೋ ಎಲ್ಲವೂ ಬರ್ತಾ ಇರ್ತವೆ. ಆ ಬರ್ತಾ ಇರುವಂಥ ಅಂಶದಲ್ಲಿ ಎಲ್ಲಿಯೋ ಒಂದು ಕಾಲಕ್ಕೆ ಒಂದೊಂದು ಸಂದರ್ಭದಲ್ಲಿ ಅದರಲ್ಲಿ ಒಳ್ಳೆಯ ಅಂಶಗಳೆಲ್ಲ ಒಂದು ಕಡೆ ಬಂದು ಸೇರಿಕೊಂಡಿರ್ತವೆ ಅಂತ. ಹಾಗಾಗಿ ಯಕ್ಷಗಾನದಂಥ ಒಂದು ಮಾಧ್ಯಮದಲ್ಲಿ ಇವತ್ತಿನ ಈ ಸಾಧಕಗಳು ಅಥವಾ ಅದರ ಈಗಿನ ಬೆಳವಣಿಗೆ ಹಾಗೂ ಅದರ ಸಾಧಕ ಬಾಧಕವನ್ನು ಒಂದು ವಿಚಾರ ಮಾಡುವಾಗ ನಾವು ಇವತ್ತಿನ ವಿಚಾರದಲ್ಲಿ ನೋಡಲಿಕ್ಕಾಗೋದೇ ಇಲ್ಲ. ಒಂದು ತೋಟವನ್ನು ನೋಡುವಾಗ ಆ ತೋಟ ಎಷ್ಟು ಹಳೆಯದು ಅಂತೇಳಿ ನೋಡ್ತೇವೆ ನಾವೇನಾದರೂ ಖರೀದಿ ಮಾಡಲಿಕ್ಕೆ ಹೋದಾಗ. ಯಾಕೆಂದರೆ ಆ ತೋಟ ನಮಗೆ ಮುಂದಿನ ಎಷ್ಟು ದಿವಸ ಬರಬೇಕು ಅಂತ ಹೇಳೋದನ್ನು ನೋಡಬೇಕಾದ್ರೆ ಅದರ ಬೇರನ್ನು ಮೊಟ್ಟ ಮೊದಲು ನೋಡಬೇಕು ನಾವು. ಹಾಗೆ ಇವತ್ತಿನ ಯಕ್ಷಗಾನಕ್ಕೆ ಕುರುಗೋಡಿನ ಶಾಸನ ಅಂತೇಳಿ ಹೇಳ್ತಾರೆ. ಕುರುಗೋಡಿನ ಶಾಸನದ ತಾಳಮದ್ದಲೆಗೂ ಇವತ್ತಿನ ತಾಳಮದ್ದಲೆಗೂ ಅದಕ್ಕೆ ಯಾವ ಸಂಬಂಧವೂ ಇಲ್ಲ. ಹಾಗಾಗಿ ಆ ವಿಚಾರ ಅಲ್ಲ. ಇದು ಎಲ್ಲಿಂದ ಇತ್ತು ಅಂತೇಳಿ ಕೇಳಿದರೆ, ಆಹಾರ್ಯವಾಗಿರುವಂಥ, ಆಂಗಿಕವಾಗಿರುವಂಥ, ವಾಚಿಕವಾಗಿರುವಂತಹ ಈ ಅಭಿನಯ ಪರಂಪರೆ ಇರುವಂಥ ಯಕ್ಷಗಾನ ಎಲ್ಲಿದಿತ್ತು ಕೇಳಿದ್ರೆ ಅನಾದಿ ಕಾಲದಿಂದ ಇತ್ತು ಅಂತೇಳಿ ಹೇಳುವುದೇ ಅದಕ್ಕೆ ಸರಿಯಾದಂಥ ಉದಾಹರಣೆ. ಎಲ್ಲಿಗೆ ಬರ್ತವೆ ಕೇಳಿದರೆ, ಈ ಯಕ್ಷಗಾನದ ಆಹಾರ್ಯ ಅಂತೇಳಿ ಹೇಳುವುದೇ ನಾವು ಮೊಟ್ಟ ಮೊದಲು ತಕ್ಕೊಂಡ್ರೆ ಯಕ್ಷಗಾನದ ಆಹಾರ್ಯದಲ್ಲಿ ಇವತ್ತು ನಾವು ಕಾಣ್ತಾ ಇದೆಯಲ್ಲ, ಇಡೀ ಭಾರತದಲ್ಲಿ ಇಂತಹ ಒಂದು ಆಹಾರ್ಯವುಳ್ಳಂತಹ ಒಂದು ಒಟ್ಟಂದದ ಮತ್ತೊಂದು ರಂಗಭೂಮಿ ಇಲ್ಲ.
ಹಾಗಾದರೆ ಇಲ್ಲಿ ಯಾತಕ್ಕೆ ಮಾತ್ರ ಅದು ಉಳಿದುಕೊಂಡಿತ್ತು, ಬೇರೆ ಕಡೆ ಯಾಕಿಲ್ಲ ಅಂತ. ಬೇರೆ ಕಡೆ ಯಾಕಿಲ್ಲ ಕೇಳಿದರೆ, ಕರಾವಳಿಯಲ್ಲಿ ಪರಕೀಯರ ಆಕ್ರಮಣ ಆದದ್ದು ಕಡಿಮೆ. ಎಷ್ಟೇ ಆದರೂ ಕೂಡ ಸಾಂಸ್ಕೃತಿಕವಾದಂತಹ ಆಕ್ರಮಣ ಆಗಲೇ ಇಲ್ಲ ಇಲ್ಲಿ. ಆ ಸಾಂಸ್ಕೃತಿಕವಾದಂಥ ಆಕ್ರಮಣ ಆಗದೇ ಇರುವುದರಿಂದ ಇಲ್ಲಿ ಅದು ಉಳಿದುಕೊಂಡಿತ್ತು. ಆದರೆ ಬೇರೆ ಎಲ್ಲ ಕಡೆಯಲ್ಲಿ ಕೂಡ ಅದು ನಶಿಸಿ ಹೋಗಿ ಏನೇನೋ ಆಗಿ, ಆಮೇಲೆ ಒಂದು ಕೂಚಿಪುಡಿ ಗ್ರಾಮ ಇರುವಂಥ ಆಂಧ್ರ ಪ್ರದೇಶದಲ್ಲಿ ಒಂದು ಗ್ರಾಮವಾಗಿಯೇ ಉಳಿತೆ ಬಿಟ್ಟರೆ ಮತ್ತೇನೂ ಇಲ್ಲ. ಅವೆಲ್ಲವೂ ಕೂಡ ಒಂದು ಒಟ್ಟಂದದಲ್ಲಿ ಕೊಡಬೇಕಾದಂಥ ಪರ್ಫಾರ್ಮೆನ್ಸ್ ಆಗಿರುವಂಥದ್ದು ಏನಾಯಿತು ಕೇಳಿದರೆ, ಒಂದು ಏಕವ್ಯಕ್ತಿಯ ಪ್ರದರ್ಶನವಾಗಿ ಮುಗೀತು. ಆಮೇಲೆ ನೀವು ಒಂದು ಭರತನಾಟ್ಯವನ್ನು ನೋಡ್ಬೋದು, ಇಲ್ಲ ಒಡಿಸ್ಸಿಯನ್ನು ನೋಡ್ಬೋದು, ಇಲ್ಲ ಕಥಕ್ಕನ್ನು ನೋಡಬೇಕು. ಯಾಕಂದರೆ ಗಂಗಾ ನದಿಯ ಬಯಲಿನಲ್ಲಿ ಇರುವಂಥ ಅಲ್ಲಿ ಆಡ್ತಿರುವಂಥ ಕಥಕ್ಕನ್ನು ನಾನು ನೋಡಿದಾಗ ಭೀಷ್ಮ ಮತ್ತು ಕೃಷ್ಣರ ಸಂವಾದ ನಮ್ಮ ಕರ್ಮಬಂಧದ ರೀತಿಯಲ್ಲೇ ಇದೆ. ಹಾಗಾದರೆ ಎಲ್ಲಿಯೋ ಒಂದು ಕಡೆ ಇತ್ತು ಅಂತೇಳಿ ಆಯ್ತಲ್ಲ ಇವೆಲ್ಲ. ಹೀಗೆ ಇದ್ದಂಥದ್ದು ಇದು ಎಲ್ಲಿಗೆ ಬಂತು ಕೇಳಿದರೆ, ನಾಟ್ಯಶಾಸ್ತ್ರದಂತಹ ಶಾಸ್ತ್ರ ರಚನೆಗೆ ಪ್ರೇರಣೆ ಆಗುವಾಗ ಆತ ಎಲ್ಲಿಂದ ತಕ್ಕೊಂಡ, ಲೋಕದಲ್ಲಿರುವಂಥ ಎಲ್ಲವುದರಿಂದನೂ ತಕೊಂಡ ಅಂತೇಳಿ ಹೇಳಿದಾಗ ಶ್ರೀರಂಗರ ಮಾತ್ರ ಗುರುತಿಸಿದ್ದಾರೆ. ಯಕ್ಷಗಾನದಂಥ ರಂಗಭೂಮಿಯು ಕೂಡ ನಾಟ್ಯಶಾಸ್ತ್ರದ ರಚನೆಗೆ ಪ್ರೇರಣೆಯಾಗಿತ್ತು ಅಂತ. ಅಂದರೆ ಎಷ್ಟೊಂದು ಭವ್ಯವಾದಂಥ ಇತಿಹಾಸ ನಮ್ಮಲ್ಲಿದೆ ಎನ್ನುವುದನ್ನು ನಾವು ಅರ್ಥ ಮಾಡಿಕೊಳ್ಳಬೇಕಾಗಿದೆ. ಇನ್ನು ಎರಡನೇ ಹಂತದಲ್ಲಿ ಬರಬೇಕು ಅಂತೇಳಾದರೆ, ಯಕ್ಷಗಾನದ ಪರ್ಫಾರ್ಮೆನ್ಸ್ ಅಂತೇಳಿ ಹೇಳುವುದು ಎಲ್ಲಿರ್ತವೆ ಕೇಳಿದ್ರೆ, ಇದು ಗ್ರೂಪ್ ಪರ್ಫಾರ್ಮೆನ್ಸ್. ಇದನ್ನು ನಾವು ಒಂದು ಪ್ರದರ್ಶನ ಕಲೆ ಅಂತೇಳಿ ಹೇಳಬೇಕೇ ಬಿಟ್ಟರೆ ಇದನ್ನು ಜಾನಪದವೋ ಶಾಸ್ತ್ರೀಯವೋ ಮತ್ತೊಂದೋ ಇನ್ನೊಂದು ಅಂತೇಳಲ್ಲ. ನಮ್ಮಲ್ಲಿ ಜಾನಪದ ಅಂತ ಹೇಳುವಂಥ ಯಾವ ಕಲೆಯೂ ಕೂಡ ಇಲ್ಲ. ಸಂಗೀತ ರತ್ನಾಕರದಲ್ಲಿ ಅವನು ಹೇಳ್ತಾ ಇರುವುದು ಏನು ಕೇಳಿದರೆ, ದೇಸಿ ಮತ್ತು ಮಾರ್ಗ, ಈ ಎರಡು ಸಂಗತಿಯನ್ನು ಮಾತ್ರ ಹೇಳ್ತಾನೆ ಬಿಟ್ಟರೆ ಅದರಲ್ಲಿ ಜಾನಪದ ಶಾಸ್ತ್ರೀಯ ಅಂತೇಳಿ ಹೇಳುವುದು ಯಾವುದೂ ಇಲ್ಲ. ಆದರೆ ಇದನ್ನು ಶಾಸ್ತ್ರೀಯ ಅಂತೇಳಿ ಹೇಳಬೇಕು ಅಥವಾ ಮಾರ್ಗ ಅಂತೇಳಿ ಹೇಳಬೇಕು, ದೇಸಿ ಅಂತೇಳಿ ಹೇಳಬೇಕು ಅಂತೇಳಿದರೆ ಅದು ನಮ್ಮ ಕೈಯಲ್ಲಿದೆ. ಯಾರ ಕೈಯಲ್ಲಿದೆ ಕೇಳಿದರೆ ಕಲಾವಿದರ ಕೈಯಲ್ಲಿ ಇರ್ತವೆ. ಕಲಾವಿದರ ಕೈಯಲ್ಲಿ ದೇಸಿಯಾಗಿ ಮಾಡಬಹುದಾದಂಥದ್ದು ಇರ್ತವೆ, ಇಲ್ಲ ಆ ದೇಸಿಯತ್ವವನ್ನೇ ತಕ್ಕೊಂಡು ಮಾರ್ಗವನ್ನಾಗಿ ತೋರಿಸಬಹುದಾದಂಥದ್ದು ಇರ್ತವೆ. ಅದು ಎಲ್ಲಿ ಕೇಳಿದರೆ ನಿಮಗೆ ಶಾಸ್ತ್ರೀಯ ಸಂಗೀತವನ್ನು ತಕ್ಕೊಳ್ಳಿ. ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತದಲ್ಲಿ ಇವತ್ತು ಆ ಶಾಸ್ತ್ರೀಯ ಸಂಗೀತದ ವಿಲಂಬಿತ ಲಯದಲ್ಲಿ ಏನನ್ನೇ ಹೇಳ್ಬೋದು, ಆದರೆ ಪಹಾಡಿ ಧುನ್ನು ಉಪಯೋಗಿಸ್ತಾರೆ, ಧುನ್ನುಗಳನ್ನು ಹೇಳ್ತಾರೆ. ಧುನ್ನುಗಳಂದ್ರೇನು? ಎಲ್ಲಿಯೋ ಹಿಮಾಚಲದ ಕಾಡಿನ ಕಡಿಮೆಯಲ್ಲಿಯೋ ಅಥವಾ ಬಯಲು ಪಂಜಾಬಿನ ಬಯಲಿನಲ್ಲಿಯೋ ಅವರೆಲ್ಲ ಹಾಡಿಕೊಂಡಿರುವಂಥದ್ದು ರಾಗಗಳನ್ನು ಅದಷ್ಟನ್ನೇ ತಕ್ಕೊಂಡು ಅವರು ಅದನ್ನು ಅತ್ಯುತ್ತಮವಾಗಿ ಪರ್ಫಾರ್ಮೆನ್ಸ್ ಮಾಡ್ತಾರೆ. ಅಂದರೆ ದೇಸಿ ಯಾವುದು, ಮಾರ್ಗ ಯಾವುದು ಅಂತ. ಹಾಗಾಗಿ ಈ ಹಿನ್ನೆಲೆಯಲ್ಲಿ ನೋಡಿಕೊಂಡ್ರೆ ನಮಗೇನಾಗಿರ್ತವೆ ಕೇಳಿದ್ರೆ, ನಾವು ಯಾವುದಕ್ಕೂ ಕೂಡ ಬೇಸರ ಮಾಡಿಕೊಳ್ಳುವುದಲ್ಲ. ಬೆಳವಣಿಗೆ ಅಂತೇಳಿ ಹೇಳುವುದು ಅಗತ್ಯತೆ. ಅನೇಕ ವಿಧವಾದಂಥ ಪ್ರಯೋಗಗಳಿಗೆ ಒಡ್ಡದೇ ಇದ್ದರೆ ಈ ಕಲೆ ಬೆಳೀಲಿಕ್ಕೆ ಸಾಧ್ಯವೇ ಆಗೋದಿಲ್ಲ.
ಹಾಗಾದರೆ ಈ ಕಲೆಯ ಕುರಿತಾದಂಥ ಇವತ್ತಿನ ಆತಂಕಗಳಿಗೆ ಕಾರಣವೇನು ಎನ್ನುವುದೊಂದು ತುಂಬ ಮುಖ್ಯವಾದಂಥ ವಿಚಾರ ಬರ್ತವೆ. ಇವತ್ತಿನ ವಿಚಾರದಲ್ಲಿ ಆತಂಕ ಏನು ಕೇಳಿದರೆ, ಈ ಕಲೆ ತನ್ನ ಮೂಲ ಸ್ವರೂಪವನ್ನು ಕಳ್ಕೊಳ್ತಾ ಇದೆಯೋ ಎನ್ನುವಂಥ ಆತಂಕವನ್ನು ವ್ಯಕ್ತಪಡಿಸುವುದು ಕಲಾಭಿಮಾನಿಗಳಾದವರು ಅನೇಕ ಜನ, ಹಿರಿಯ ತಲೆಗಳು ಹಾಗೂ ಹೊಸ ತಲೆಗಳು ಇವೆಲ್ಲವೂ ಕೂಡ ಕಾಣಿಸಬಹುದಾಗಿದೆ ನಮಗೆ. ಯಾವುದು ಕೇಳಿದರೆ, ಯಕ್ಷಗಾನದಂಥ ಪರ್ಫಾರ್ಮೆನ್ಸ್ನಲ್ಲಿ ಮುಖ್ಯವಾಗಿ ಇರುವುದು ಎಲ್ಲಿ ಕೇಳಿದರೆ ಹಿಂದುಗಡೆ ಇರುವಂಥ ಹಿಮ್ಮೇಳ, ಆಮೇಲೆ ಮುಂದೆ ಬರುವಂಥ ಮುಮ್ಮೇಳ. ಈ ಎರಡರಲ್ಲಿ ಏನಿರ್ತದೆ ಕೇಳಿದರೆ, ಈ ಎರಡರ ವ್ಯತ್ಯಾಸ, ಎರಡರಲ್ಲಿಯೂ ಕೂಡ ಅದರ ಮೂಲವಾಗಿರುವಂತಹ ಮಟ್ಟು ತಿಟ್ಟಲ್ಲ, ಆ ಮಟ್ಟನ್ನು ಕಳ್ಕೊಳ್ತಾ ಇದೆಯೋ, ರಾಗಾಧಾರಿತವಾಗಿರುವಂಥದ್ದನ್ನು ಕೇಳ್ತಾ ಇದ್ದೇವೆ. ಎರಡನೆಯದು, ಯಕ್ಷಗಾನವನ್ನು ಕುಣಿತ ಮಾಡ್ತಿರುವಂಥ ಸಂದರ್ಭದಲ್ಲಿ ಅನಾವಶ್ಯಕವಾದಂಥ ಒಂದು ಕುಣಿತವನ್ನು ನಾವು ನೋಡ್ತಾ ಇದ್ದೇವೆ, ಇದು ಮಾರಕವೋ ಅಂತ. ಇನ್ನು ಮೂರನೇ ಹಂತದ್ದೊಂದಿದೆ, ವಾಚಿಕಾಭಿನಯ. ವಾಚಿಕಾಭಿನಯದಲ್ಲಿಯೂ ಕೂಡ ಏನಾಗ್ತಾ ಇದೆ ಇವತ್ತು ಕೇಳಿದರೆ, ಅನೇಕ ವಿಧದಲ್ಲಿ ಮನೆಯಲ್ಲಿ ಕೂತ್ಕೊಂಡು ಹರಟೆ ಹೊಡೆಯುತ್ತಿರುವಂಥ ಅನೇಕ ಸಂಗತಿಗಳನ್ನು ನಾವು ವೇದಿಕೆ ಮೇಲೆ ಮಾತನಾಡ್ತಾ ಇರುವಂಥದ್ದನ್ನು ನೋಡ್ಬೋದು. ಎಲ್ಲಿಯೋ ಬರುವುದು, ಅವನ ವೈಯಕ್ತಿಕ ವಿಚಾರವನ್ನು ಹೇಳುವಂಥದ್ದು, ಅದಕ್ಕೊಂದು ರಂಗಭೂಮಿಯಲ್ಲಿ ಏನೋ ಸ್ಪರ್ಶವನ್ನು ಕೊಡುವುದು. ಎಲ್ಲಿ ಕೇಳಿದರೆ ಅಗ್ಗದಲ್ಲಿ ಚಪ್ಪಾಳೆಯನ್ನು ಗಿಟ್ಟಿಸಿ ತನ್ಮೂಲಕ ಪ್ರಚಾರ ಪ್ರಿಯತೆಯನ್ನು ಪಡಿತಾ ಇದ್ದರೆ ಅದು ನಿಜವಾಗಿಯೂ ಕೂಡ ಈ ಯಕ್ಷಗಾನದ ರಂಗಕ್ಕೆ ಆತಂಕವಾಗ್ತದೆ ಅಂತ. ಈ ನೆಲದಲ್ಲಿ ನಿಂತುಕೊಂಡು ಈ ಮಾತನ್ನು ಯಾಕೆ ಹೇಳ್ತಾ ಇದ್ದೇನೆ ಕೇಳಿದ್ರೆ, ಯಕ್ಷಗಾನದ ರಂಗಭೂಮಿಯಲ್ಲಿ ಅನೇಕ ವಿಧವಾದಂಥ ಹೊಸ ಪ್ರಯೋಗಗಳಿಗೆ ಸಾಕ್ಷಿಯಾದಂಥ ನೆಲ ಈ ಕುಂದಾಪುರದ ಈ ಭಾಗ. ಯಾವುದು ಕೇಳಿದರೆ ಆಚೆ ಇರುವಂಥ ತೆಂಕುತಿಟ್ಟು, ಬಡ ಬಡಗು, ಈ ಎರಡರ ಮಧ್ಯದಲ್ಲಿ ತನ್ನದೇ ಆದಂಥ ಒಂದು ಪ್ರಭೇದವನ್ನು ಸೃಷ್ಟಿಸಿರುವಂಥದ್ದು ಭಾಗ ಅದು ಇಲ್ಲಿಯದು. ಹಾರಾಡಿಯವರೇ ಆಗಲಿ, ಇಲ್ಲಿಯ ಬ್ರಹ್ಮಾವರದ ವೇಷಗಳೇ ಆಗಲಿ, ಎಲ್ಲಕ್ಕಿಂತ ಮುಖ್ಯವಾಗಿ ಉಪ್ಪೂರರ ವಿಚಾರವನ್ನು ಇಲ್ಲಿ ನಾನು ಸ್ಮರಿಸಿಕೊಳ್ಳಲೇಬೇಕು. ಯಕ್ಷಗಾನದಲ್ಲಿ ಒಂದು ಮಾತಿತ್ತು, ಭಾಗವತಿಕೆ ಅಂದರೆ ಎತ್ತರಿಸಿ ಏರಿಸಲೇ ಹಾಡಬೇಕು ಎನ್ನುವಂಥದ್ದನ್ನು. ಆ ತೀವ್ರದಲ್ಲಿ ಹಾಡಿಕೊಂಡು ಹೋದಾಗ ಅದು ಕೇಳ್ತವೆ, ಅದಿಲ್ಲದೆ ಇದ್ರೆ ಆಗೋದಿಲ್ಲ ಅಂತೇಳಿ. ಅಂಥ ಸಂದರ್ಭದಲ್ಲಿ ಉಪ್ಪೂರರು ಅದು ಕೇವಲ ಮಂದ್ರ ಅಲ್ಲ, ಸ್ವಲ್ಪ ಮಂದ್ರಕ್ಕಿಂತ ಮೇಲೆ, ಮಧ್ಯಮಕ್ಕಿಂತ ಸ್ವಲ್ಪ ಕೆಳಗಡೆ ತನ್ನ ಸ್ವರವನ್ನು ಎತ್ತುಕೊಂಡು ಸ್ವಲ್ಪ ಮೂಗಿನ ಅನುನಾಸಿಕವನ್ನು ಬಳಸಿ ಅವರು ಪದ್ಯವನ್ನು ಹಾಡಿದ್ರಲ್ಲ, ಆಗ ರಂಗದಲ್ಲಿ ಜನರಿಗೆ ಅದರ ಸಂಗೀತದ ಸವಿಯ ರುಚಿಯನ್ನು ಅನುಭವಿಸಲಿಕ್ಕೆ ಕಾರಣವಾಯಿತು. ಇದು ಮಹತ್ವವಾದಂಥ ಒಂದು ಘಟ್ಟ. ಯಾಕೆಂದರೆ ಕಾರಂತರ ಪ್ರಯೋಗ ರಂಗಭೂಮಿ ಅದೇ ಹೊತ್ತಿಗೆ ವಿಜೃಂಭಿಸಿತ್ತು ಅಲ್ಲಿ, ಮಾತೇ ಬೇಡ ಅಂತೇಳಿ. ಆಮೇಲೆ ಮಾತೇ ಬೇಡ ಅಂತೇಳಿ ಭಾಗವತಿಕೆಯನ್ನು ಕೂಡ ಒಂದು ಹಂತದಲ್ಲಿ ನಿರ್ದೇಶಕತ್ವಕ್ಕೆ ಒಳಪಡಿಸಿದಾಗ ಆ ಹೊತ್ತಿನಲ್ಲಿ ಇಡೀ ಸಮಾಜದ ಬುದ್ಧಿಜೀವಿಗಳೆಲ್ಲ ಪ್ರಭಾವಿತರಾದಾಗ ಉಪ್ಪೂರರು ಬಂದು ಇದರ ಮೂಲ ಸತ್ವವನ್ನು ಉಳಿಸಿಕೊಟ್ಟಿದ್ದಾರೆ. ಆ ಮೂಲ ಸತ್ವವನ್ನು ಉಳಿಸಿಕೊಟ್ಟು ಅದರ ಪರಂಪರೆಯನ್ನು ಇಲ್ಲಿನ ಈ ಮೇಳದ ಈ ಕೇಂದ್ರದಲ್ಲಿಯೇ ಇವತ್ತು ಮಾಡಿ ತನ್ಮೂಲಕವಾಗಿ ಅವರ ಶಿಷ್ಯ ಪರಂಪರೆಯನ್ನೆಲ್ಲ ಸೃಷ್ಟಿಸಿದ್ದಾರೆ. ಆಮೇಲೆ ಸಾಲಿಗ್ರಾಮದ ಮಕ್ಕಳ ಮೇಳ, ಅದು ಕೂಡ ಒಂದು ತುಂಬ ಚೆನ್ನಾಗಿ ತನ್ನದಾದಂಥ ಕಾರ್ಯವನ್ನು ನಿರ್ವಹಿಸಿಕೊಂಡು ಜಗತ್ತಿಗೆ ತನ್ನದೇ ಆದಂಥ ಅಸ್ತಿತ್ವವನ್ನು ತೋರಿಸ್ತಾ ಇದೆ. ಈ ಮಟ್ಟುಗಳನ್ನು ವಿಚಾರದಲ್ಲಿ ನಾನು ಆಗಲೇ ಹೇಳಿದ್ದೇನೆ, ತಿಟ್ಟು ಅಂತೇಳಿ, ಮಟ್ಟು ಮತ್ತು ತಿಟ್ಟು. ತಿಟ್ಟು ಅಂದರೆ ಅಲ್ಲ, ನಮಗೆ ಸರಿಯಾಗಿ ನೋಡ್ತಾ ಇದ್ದರೆ ಎರಡೇ ಎರಡು ತಿಟ್ಟು ಕಾಣಿಸ್ತದೆ, ಒಂದು ತೆಂಕು, ಇನ್ನೊಂದು ಬಡಗು. ಆದರೆ ಬಡ ಬಡಗು ಅಂತೇಳಿ ಹೇಳಿ ಈ ಬಡಗಿನ ಈ ತಿಟ್ಟಿನಲ್ಲಿ ಇರುವಂಥ ವೈಶಿಷ್ಟ್ಯ ಯಾವುದು ಕೇಳಿದರೆ ಆಹಾರ್ಯದಲ್ಲಿರುವಂಥ ವೈವಿಧ್ಯ. ಬಡಗಿನಲ್ಲಿ, ಬಡ ಬಡಗಿನಲ್ಲಿ ನಮ್ಮಲ್ಲಿ ಅಷ್ಟಿಲ್ಲ. ಆದರೂ ಕೂಡ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕರ್ಕಿ ಹಾಸ್ಯಗಾರ ಮೇಳ, ಆಮೇಲೆ ಕೆರೆಮನೆಯವರು ಮಾಡಿರುವಂಥ ಒಂದು ಪ್ರಯೋಗ ಉಂಟಲ್ಲ, ಅದನ್ನು ಮೆಚ್ಚಬೇಕು. ಅದಕ್ಕಿಂತ ಕೆರೆಮನೆಯವರ ಪ್ರಯೋಗ, ಅದರಲ್ಲಿ ಶಿವರಾಮ ಹೆಗಡೆಯವರು, ಶಂಭು ಹೆಗಡೆಯವರು, ಮಹಾಬಲ ಹೆಗಡೆಯವರು ಒಂದು ಚೌಕಟ್ಟನ್ನು ಹಾಕಿದಾಗ ಆ ಪ್ರಭಾವವನ್ನು ಇಡೀ ಯಕ್ಷಗಾನದ ಬಡಗು ತಿಟ್ಟಿನ ಎಲ್ಲ ಕಡೆ ಬಿದ್ದದ್ದನ್ನು ನಾವು ಕಾಣಬಹುದಾಗಿದೆ. ಅದಕ್ಕೆ ನಾವು ಅನುಸರಿಸಬೇಕೇ ಅಥವಾ ನಮ್ಮದೇ ಆಗಿರುವಂಥದ್ದು ಒಂದನ್ನು ನಾವು ಉಳಿಸಿಕೊಳ್ಳಬೇಕೇ ಅಂತ ನನಗೆ ಈ ಸಂದರ್ಭದಲ್ಲಿ ಅನಿಸ್ತಾ ಇರುವುದು. ನಮ್ಮ ಈ ತಿಟ್ಟಿನ ಈ ಎರಡರ ಸೂಕ್ಷ್ಮವಾದಂಥ ಪ್ರಭೇದ. ಒಂದು ಕರ್ಣಪರ್ವವನ್ನೇ ತಕ್ಕೊಳ್ಳಿ. ಕರ್ಣಾರ್ಜುನರ ಕಾಳಗದಲ್ಲಿ ಬಂತು ಅಂತೇಳಾದರೆ ಎತ್ತ ಒಂದು ದೊಡ್ಡ ಮುಂಡಾಸಿನ ಕರ್ಣ, ಶಲ್ಯ ಅವನದ್ದು ಮುಂಡಾಸೆ, ಅರ್ಜುನ ಅವನದ್ದು, ಕೃಷ್ಣನೂ ಅವನದ್ದು. ಆದರೆ ಅರ್ಜುನನಿಗೆ ವೇಷ ಅಂತೇಳಿ ಹೇಳಿದರೆ ಇಲ್ಲಿಂದ ಈ ಭಾಗ ಕಾಣಿಸುವಂಥದ್ದು. ಆಮೇಲೆ ಅದರ ಒಂದು ಆ ಸೌಂದರ್ಯ ಇದೆಯಲ್ಲ, ಅದು ತುಂಬ ಚೆನ್ನಾಗಿರ್ತವೆ. ಆ ಎದೆಹಾರವನ್ನು ಕಟ್ಟಿಕೊಳ್ಳುವುದು, ಆ ಎದೆಹಾರವನ್ನು ಕಟ್ಟಿಕೊಳ್ಳುವಾಗ ಕತ್ತರಿ ಎದೆಹಾರ ಯುದ್ಧಕ್ಕೆ ಹೇಳಿ ಮಾಡಿಸಿದ್ದು. ನೀವು ಒಂದು ಆಕಾರವನ್ನು ತೆಗೆದುಕೊಂಡಾಗ ಯಾವುದೇ ಸಂದರ್ಭದಲ್ಲಿ ಶೃಂಗಾರಕ್ಕೆ ವೃತ್ತಾಕಾರದ ಎದೆಹಾರ ಚೆನ್ನಾಗಿ ಕಾಣಿಸಿದರೆ ಯುದ್ಧದಂಥ ದೃಶ್ಯದಲ್ಲಿ ಒಂದು ಕವಚವನ್ನು ಬಿಗಿದಂತೆ ಸೃಷ್ಟಿಯಾಗ್ತಾ ಇರುವುದು ಯಾವುದು ಕೇಳಿದ್ರೆ ಅದು ಕತ್ತರಿ ಎದೆಹಾರ. ಆದರೆ ನಾವು ಅದನ್ನು ಇವತ್ತು ಕಳ್ಕೊಂಡಿದ್ದೇವೆ. ಇದು ನಿಜವಾದಂಥ ಒಂದು ಆತಂಕವನ್ನು ಉಂಟು ಮಾಡಬೇಕಾದಂಥ ಸಂಗತಿಯ ಹೊರತಾಗಿ ಅದರ ಪ್ರದರ್ಶನದಲ್ಲಿರುವಂಥದ್ದು ಆಮೇಲೆ ಬರ್ತವೆ. ಎರಡನೇದಾಗಿ ಯಾವುದು ಕೇಳಿದರೆ, ಈ ಸಂದರ್ಭದಲ್ಲಿ ಆ ಅಭಿನಯವನ್ನು ಮಾಡುವಾಗ ಮೊದಲು ಒಂದಿತ್ತು, ರಥವನ್ನು ತಂದಿಡಿಸೋದು, ಒಂದು ಸ್ಟೂಲ್ ಅದು, ಮತ್ತೇನಿಲ್ಲ. ಹಗ್ಗದಲ್ಲಿ ಬಿಗಿದು ಬಿಗಿದು ಸರಿಯಾಗಿ ಕಟ್ಟಿಕೊಂಡು ಅದೇ ಸಿಂಹಾಸನವೂ ಆಗ್ತದೆ ಹಿಂದ್ಗಡೆ ಕೂತ್ರೆ, ಮುಂದ್ಗಡೆ ನಿಂತ್ಕೊಂಡ್ರೆ ರಥವೂ ಆಗ್ತವೆ. ಆ ಯುದ್ಧದ ಕುಣಿತ. ಈ ಪ್ರದೇಶದ ಒಂದು ಸೌಂದರ್ಯ ಎಲ್ಲಿದೆ ಕೇಳಿದರೆ, ನಾನೀಗ ಬಡ ಬಡಗಿನ ವಿಚಾರವನ್ನು ಅಲ್ಲಿ ಅಲ್ಲಿ ಟಚ್ ಮಾಡ್ಕೊಂಡು ಇವತ್ತಿಲ್ಲಿ ಹೇಳ್ತಾ ಇದ್ದೇನೆ. ಈ ಪ್ರದೇಶದ ಈ ಸೌಂದರ್ಯ ಎಲ್ಲಿತ್ತು ಕೇಳಿದರೆ ಇದರಲ್ಲಿರುವಂಥ ನರ್ತನದ ವಿನ್ಯಾಸದಲ್ಲಿ. ಯಾವುದು ಅದು ಕೇಳಿದರೆ ಪ್ರತಿಯೊಂದಕ್ಕೂ ಒಂದು ಕುಣಿತ ಇತ್ತು ಇಲ್ಲಿ.
ಯುದ್ಧದ ಕುಣಿತ ಬೇರೆ, ಪ್ರಯಾಣದ ಕುಣಿತ ಬೇರೆ, ಆಮೇಲೆ ಪ್ರತಿಯೊಂದರ ಒಂದು ಶೃಂಗಾರದ ಸನ್ನಿವೇಶದ ಕುಣಿತ ಬೇರೆ. ಈ ಎಲ್ಲ ಕುಣಿತವನ್ನು ಅಭಿನಯಕ್ಕಿಂತಲೂ ನೃತ್ಯದ ಮೂಲಕ ಕೊಡ್ತಾ ಇದ್ರು. ಅದು ಇವತ್ತಿಲ್ಲ, ಶಬ್ದಾಭಿನಯಕ್ಕೆ ಪರಿವರ್ತಿತವಾಗಿದೆ. ನಾವಿಲ್ಲಿ ಅಭಿನಯಕ್ಕೆ ಬಂದಾಗ ನಾವು ಏನು, ಇದು ಸಮಗ್ರವಾದಂಥ ಯಕ್ಷಗಾನ ವಲಯಕ್ಕೆ ಬರ್ತೇನೆ ನಾನೀಗ. ಅಭಿನಯ ಅಂತೇಳಿ ಹೇಳುವಾಗ ಎರಡು ವಿಷಯವನ್ನು ಒಳಗೊಂಡಿರ್ತದೆ. ಒಂದು ರಂಜನೆ, ಇನ್ನೊಂದು ಬೋಧನೆ ಅಂತ. ಬೋಧನೆ ಇಲ್ಲದ ರಂಜನೆಯನ್ನೇ ಮಾತ್ರ ಕೊಡ್ತಾ ಇದ್ದರೆ ಅದು ಕಲೆಯ ಸೋಲಾಗ್ತವೆ, ಮತ್ತೆ ಯಾವುದೂ ಇಲ್ಲ. ಆ ಕಲೆಯ ಸೋಲು ಎಲ್ಲಾಗಿರ್ತವೆ ಕೇಳಿದ್ರೆ, ನೀವು ಜನರಿಗೆ ಚಪ್ಪಾಳೆಯ ವನ್ನು ತಟ್ಟಿಕೊಂಡು ಆ ಮೂಲಕವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಹಾಕುವ ಮೂಲಕವಾಗಿ ಒಂದು ಸಾವಿರಾರು ಲೈಕ್ಗಳು ಬಂತು ಅಂತೇಳಿ ಹೇಳಿ ಅದರ ಮೂಲಕವಾಗಿ ನೀವೇನಾದ್ರು ಯಶಸ್ಸು ಅಂತೇಳಿ ತಿಳ್ಕೊಂಡ್ರೆ ಅದು ನಿಜವಾದಂಥ ಕಲೆಯ ಸೋಲು. ಆ ಕಲೆಯ ಸೋಲು ಆಗಬಾರ್ದು. ಯಾಕೆಂದರೆ ಒಂದು ಕಥೆಯನ್ನು ಹೇಳುವಾಗ ಒಂದು ಪದ್ಯಕ್ಕೆ ಸ್ಥೂಲವಾಗಿ ಮೊಟ್ಟ ಮೊದಲು ಯಕ್ಷಗಾನದಲ್ಲಿ ಪ್ರಸಂಗವೇ ಆಧಾರಿತವಾಗಿರ್ತದೆ. ಈ ಪ್ರಸಂಗ ಆಧಾರಿತವಾದಾಗ ಮೂರು ರೀತಿಯಿಂದ ನಾವಿಲ್ಲಿ ಗುರುತಿಸಬಹುದು. ಒಂದು, ರಾಮಾಯಣ ಮಹಾಭಾರತವನ್ನು ಆಧರಿಸಿದಂತಹ ಕಥೆಗಳು, ಪಾರ್ಥಿಸುಬ್ಬನದ್ದಾಗಲಿ ಅಥವಾ ನಮ್ಮ ಶೃಂಗೇರಿ ಶಾಸ್ತ್ರಿಗಳು ಮಾಡಿರುವಂತಹ ಯಾವುದು ಅಂಬ ಭೀಷ್ಮ ವಿಜಯ, ರುಕ್ಮಾಂಗದ ಮುಂತಾದ ಏಕಾದಶಿ ಮಹಾತ್ಮೆ ಆಗಿರುವಂಥ ರುಕ್ಮಾಂಗದ ಇಂಥ ಅನೇಕ ಪ್ರಸಂಗಗಳು ನೇರವಾಗಿ ಅಲ್ಲಿ ಅದನ್ನು ಆಧರಿಸಿಕೊಂಡಿವೆ. ಇನ್ನಿತರದ್ದು ಜೈಮಿನಿ, ಸುಧನ್ವ ಕಾಳಗ ಅಥವಾ ಸಂಧಾನ ಇರಲಿ, ಅವು ಜೈಮಿನಿ ಮತ್ತು ಕುಮಾರ ವ್ಯಾಸನ ಕಾವ್ಯವನ್ನು ಆಧರಿಸಿ ರಚಿಸಿರುವಂಥದ್ದು. ಇನ್ನು ಯಕ್ಷಗಾನಕ್ಕಾದಂಥ ಸ್ವತಂತ್ರವಾದಂಥ ಪ್ರಸಂಗ ಪ್ರತಿಗಳಿದೆ, ಪಟಸಂಧಿ ಇದೆ, ಆಮೇಲೆ ಅದರಲ್ಲೇ ಇರುವಂಥದ್ದು ಕೃಷ್ಣಾರ್ಜುನ ಕಾಳಗ ಇದೆ, ರಾಮಾಂಜನೇಯ ಕಾಳಗ ಇದೆ. ಇವೆಲ್ಲ ನೇರವಾಗಿ ಸಂಸ್ಕೃತದಲ್ಲಿರುವಂಥ ಗಯಚರಿತ್ರೆ ಅನ್ನುವಂಥ ಎಲ್ಲಿದೋ ಒಂದು ಇಟ್ಕೊಂಡು ಸ್ವತಂತ್ರವಾಗಿ ರೂಪಿಸಿರುವಂಥ ಒಂದು ಕೃತಿ. ಈ ಮೂರು ಕೃತಿಯನ್ನು ಈ ಎಲ್ಲವನ್ನು ತರುವಾಗ ನಾವು ಎಲ್ಲಿ ಆಧಾರವಾಗಿ ಕೇಳಬೇಕು ಅಂತ ಹೇಳಿದ್ರೆ, ಪ್ರಾಥಮಿಕ ಹಂತದಲ್ಲಿ ನಾವು ಆ ಪುಸ್ತಕದಲ್ಲಿ ಆ ಕವಿ ಕೊಟ್ಟಿರುವಂಥ ಆಶಯಗಳಿಗೆ ವಿರುದ್ಧವಾಗಿ ನಾವು ಖಂಡಿತವಾಗಿ ವರ್ತಿಸಬಾರದು. ಇವತ್ತು ಏನಾಗಿ ಹೋಗಿದೆ ಕೇಳಿದರೆ, ಹಾಗೆ ನೋಡಿದರೆ ಭೀಷ್ಮ ವಿಜಯ ನಿಜವಾಗಿಯೂ ಭೀಷ್ಮ ವಿಜಯದಲ್ಲಿ ಭೀಷ್ಮ ತನ್ನ ತಮ್ಮಂದಿರಿಗೆ ಅಂತೇಳಿ ಹೇಳ್ಕೊಂಡು ಕರ್ಕೊಂಡು ಬಂದಿರ್ತಾನೆ. ಆದರೆ ಶಾಸ್ತ್ರಿಗಳು ಒಂದು ತುಂಬ, ಯಾಕೆ ಶಾಸ್ತ್ರಿ ಭೀಷ್ಮ ವಿಜಯವನ್ನೇ ನಾನು ಉಪಯೋಗಿಸ್ತಾ ಇದ್ದೇನೆ ಕೇಳಿದರೆ, ಅದು ಈ ಭಾಗದ ಯಕ್ಷಗಾನ ಮಂಡಳಿಯ ತೀರ್ಥಹಳ್ಳಿ ಕಡೆಗೆ ಹೋಗುವಾಗ ಆಡಿದಂಥ ಪ್ರಸಂಗ ಅದು ಕಟ್ಟಿರುವಂಥದ್ದು. ಅಲ್ಲಿ ಅವರು ಬ್ರಾಹ್ಮಣನ ವೇಷ ಆಗ್ತಿದ್ರಂತೆ, ಹಾಗಾಗಿ ಅಲ್ಲಿ ಬ್ರಾಹ್ಮಣ ಅಂತಂದು ಕೊಟ್ಟದ್ದು. ಅಲ್ಲಿ ಏನಾಗಿದೆ ಕೇಳಿದರೆ, ಅವರು ದುಶ್ಚರಿತೆ ಅಂಬೆಯವಳು ಅಂತೇಳಿ ಮೊದಲೇ ಒಂದು ಟಸ್ಸೆಯನ್ನು ಹೊಡೆದು ಬಿಟ್ಟರು. ಪ್ರಸಂಗ ಮುಗಿಯುವಾಗ ಭೀಷ್ಮನೇ ಆ ಜಾಗಕ್ಕೆ ಬಂದುಬಿಡ್ತಾನೆ. ಅದು ಆಗಿರುವಂಥದ್ದನ್ನು ಆ ವಿಚಾರವನ್ನು ರಂಗದಲ್ಲಿ ಅಭಿನಯಿಸುವಾಗ ಕಲಾವಿದನಿಗೆ ಒಂದು ಸವಾಲು ಬರ್ತವೆ, ಅದನ್ನು ಹೇಳಬೇಕೋ ಬೇಡವ. ಆದರೆ ನಾವಿಲ್ಲಿ ಹೇಳುವಾಗ ಅಂಬೆಯ ಚಾರಿತ್ರ್ಯದ ಹನನವನ್ನು ಮಾಡುವಂಥದ್ದನ್ನು ನಿಲ್ಲಿಸಬೇಕು. ಅದು ಹಳೆಯದಾಗಿ ಬಂದರೂ ಕೂಡ. ಯಾಕೆಂದರೆ ಕೇಳು ಭೀಷ್ಮಾಚಾರ್ಯ ಭಿನ್ನಪವ ಅಂತೇಳಿ ಹೇಳುವಂಥ ಒಂದು ಪದ್ಯದಲ್ಲಿ ಕೊನೆ ಕೊನೆಗೆ ಆ ಕೊನೆಯಲ್ಲಿ ಬರುವಂಥದ್ದು ಅದು ಪರ್ಯಾಯೋಕ್ತಿ ಅಲಂಕಾರದಲ್ಲಿರುವಂಥ ಒಂದು ಪದ್ಯ, ಅದ್ಭುತವಾದ ಪದ್ಯ ಅದು. ಯಾವುದು ಪಿತನ ಅಲ್ಲಿ ಅದರಲ್ಲಿ ಕಾಲ ಕಾಲಕ್ಕೂ ತೃಪ್ತಿಪಡಿಸದೆ ಅಂತೇಳಿ ಹೇಳುವಂಥದ್ದು. ಅಂದರೆ ಈ ಪರ್ಯಾಯೋಕ್ತಿ ಅಲಂಕಾರ ಅಂತೇಳಿ ಹೇಳಿದರೆ, ನೀನು ಇಂಥ ಇಂಥ ಒಬ್ಬ ಮಡಿ ಉಟ್ಕೊಂಡು ಬಂದಿರ್ತಾನೆ, ನೀವು ಮಾರಾಯರೆ ಭಾರಿ ಎತ್ತರದಲ್ಲಿದ್ದೀರಿ, ಮಡಿಯಲ್ಲಿದ್ದೀರಿ, ನಮಗೆ ಸ್ವಲ್ಪ ಇಂಥದ್ದನ್ನೆಲ್ಲ ನೀವು ಇಲ್ಲಿ ಬಂದ್ಕೊಂಡು ನಮ್ಮೊಟ್ಟಿಗೆ ಏನಾದ್ರು ಕೂತ್ಕೊಂಡು ಏನಾದ್ರು ಮಾಡ್ಬೇಕು, ಅಯ್ಯಯ್ಯೋ ನಾನು ಮಡಿ ಅಂತೇಳಿ ನನ್ನ ಆತ್ಮಪ್ರಜ್ಞೆ ಜಾಗೃತ ಆಗಬೇಕು ಅಂತ. ಸಾಲ್ವನನ್ನು ನಿಜವಾಗಿ ಮೋಹಿಸಿದಂಥ ಆಕೆ ಅದನ್ನು ಬಿಟ್ಟು ಇವನ ಹತ್ರ ನೀನು ಮದುವೆ ಆಗುವಂತೇಳಿ ಒತ್ತಡ ತಂದಾಗ ನನಗಾಗೋದಿಲ್ಲ, ನಾನು ಬ್ರಹ್ಮಚಾರಿ, ಹಾಗಾದ್ರೆ ಅವಳಿಗೊಂದು ಹೇಳ್ಕೊಳ್ಳಿಕ್ಕೆ ಒಂದು ಅವಕಾಶ ಸಿಗ್ತವೆ. ಅದ್ಭುತವಾದಂಥ ಒಂದು ಅಲಂಕಾರದಲ್ಲಿರುವಂಥ ಪದ್ಯ ಅದು ರೂಢಿಯಲ್ಲಿ ಏನಾಗ್ಬಿಟ್ಟಿದೆ ಕೇಳಿದ್ರೆ ಸ್ವಲ್ಪ ಮತ್ತೊಂದು ರೀತಿಯಲ್ಲಿ, ಯಾಕೆಂದರೆ ಇದು ಹೇಳಿಕೊಟ್ಟದ್ದಲ್ಲ, ಪ್ರತಿಯೊಬ್ಬವನು ಕೂಡ ಅವರವರಿಗೆ ತಿಳಿದಂತೆ ಅಭಿನಯಿಸುವುದರಿಂದ ಅದೊಂದು ಪರಂಪರೆ ಸೃಷ್ಟಿಯಾಗಿದೆ. ಹಾಗಾಗಿ ಆ ವಿಚಾರದಲ್ಲಿ ನಾವಿವತ್ತು ಈ ಸಾಧಕ ಮತ್ತು ಬಾಧಕವನ್ನು ಹೊಡೆಸು, ಇದು ನಿಜವಾದಂಥ ಒಂದು ಪ್ರಯೋಗ ಆಗ್ತವೆ ಬಿಟ್ಟರೆ ಯಾವುದೋ ಒಂದು ವೇಷವನ್ನು ಕಟ್ಟಿಕೊಳ್ಳುವುದೋ ಅಥವಾ ಮತ್ತಿನ್ನೇನಾದರೂ ಮಾತನಾಡುವುದೋ ತಾನೇನಾದರೂ ಹೊಸತನ್ನು ಹೇಳಿದ್ದೇನೆ ಅಂತೇಳಿ ಹೇಳ್ಕೊಂಡು ಹೇಳುತ್ತಿರುವುದು ಪ್ರಯೋಗ ರಂಗಭೂಮಿ ಆಗುವುದಿಲ್ಲ. ಇದನ್ನು ನೆನಪಿಟ್ಟುಕೊಳ್ಳಬೇಕು. ಇನ್ನು ಎರಡನೆಯದು ಅಂತೇಳಿ ಹೇಳಿದರೆ, ಒಂದು ಪ್ರಸಂಗಕ್ಕೂ ಕೂಡ ಭಾವಗಳಿರ್ತವೆ. ವಿಭಾವ ಅನುಭವ ಆದ ಮೇಲೆ ಎರಡು ರೀತಿ ಭಾವಗಳು ಬರ್ತವೆ. ಒಂದು ಸಂಚಾರಿ ಭಾವ, ಇನ್ನೊಂದು ಸ್ಥಾಯಿ ಭಾವ. ಈ ಸಂಚಾರಿ ಭಾವ ಏನು ಕೇಳಿದರೆ, ಈ ವಿಚಾರದಲ್ಲಿ ಅವರವರಿಗೆ ಮನಸ್ಸು ಬಂದ ಆ ರೀತಿಯಲ್ಲಿ ಒಂದು ಆಚೆ ಈಚೆ ಆಚೆ ಈಚೆ ಆಚೆ ಈಚೆ ಆಗಿರ್ತಾ ಇರ್ತವೆ. ಅಲ್ಲಿ ಆದಾಗ ಬ್ರಾಹ್ಮಣರು ಹರಸಿದರು ಅಂತೇಳಿ ಹೇಳಿದ ತಕ್ಷಣ ಒಳ್ಳೇದಾಗಬೇಕಿತ್ತು. ಆದರೆ ರಾವಣನಿಗೂ ಕೂಡ ಬ್ರಾಹ್ಮಣ ಆಗಿದ್ದ, ಅವನು ಕೂಡ ತಪಸ್ಸನ್ನು ಮಾಡಿದ್ದ, ಅವನು ಒಳ್ಳೇದಾಗಲಿಲ್ಲ ಅಂದರೆ ದೇವರೇ ಅವನನ್ನು ಕೆಟ್ಟದಾಗಿ ಸೃಷ್ಟಿ ಮಾಡಿದ್ನ? ಹಾಗಲ್ಲ, ಅದೆಲ್ಲ ಅಲ್ಲಿಗಾಗಿರುವಂಥ ವಿಚಾರ. ಕೊನೆಯದಾಗಿರುವಂಥ ಸ್ಥಾಯಿ ಭಾವ ಯಾವುದು ಅಂತೇಳಿ ನೋಡಿದರೆ, ಸಂಧಾನದಲ್ಲಿರುವಂಥ ಕೌರವ ಅವನು ಕೊಟ್ಟಕನಿಗೆ ಮೊದಲು ಎಲ್ಲವುದನ್ನು ಹೇಳ್ಕೊಳ್ತಾ ಇರ್ತಾನೆ. ಬಯಲಲ್ಲಿ ಅಡಗಿಕೊಳ್ಳಿಕ್ಕಾಗೋದಿಲ್ಲ ಅವನಿಗೆ. ಆದರೂ ಕೂಡ ತಾನು ಇದನ್ನು ರಕ್ಷಿಸ್ತೇನೆ ರಕ್ಷಿಸ್ತೇನೆ ರಕ್ಷಿಸ್ತೇನೆ, ಅವರಿಗೆ ಪಾಂಡವರ ದ್ವೇಷವನ್ನು ಹೇಳ್ತಾ ಹೇಳ್ತಾ ಕುಮಾರವ್ಯಾಸನದ್ದೇ ಅನುಕರಣೆ ಮಾಡಿರುವಂಥದ್ದು ದೇವಿದಾಸ ಕವಿ. ಕೊನೆಗೆ ಇಲ್ಲಿ ಒಂದು ಮಾತನ್ನು ಹೇಳ್ತಾನೆ, ಎನೆದರಾಧಿಪ ನುಡಿದ ಧನುಜರಿಪ ನೀ ನುಲಿಯ ಭಾರವ ಕಳೆಯಲವತರಿಸಿದ ಮಾಯಾ ಮನುಜನೆಂದು. ಸ್ಥಾಯಿ ಭಾವ ಅಲ್ಲಿ ಹೋಗಬೇಕು, ರಸಕ್ಕೆ. ಅಲ್ಲಿ ಹೋಗುವಾಗ ಪ್ರಾರಂಭದ ಹಂತದಲ್ಲಿ ಪ್ರತಿಯೊಂದನ್ನು ತಕ್ಕೊಂಡು ಹೋಗದೇ ಇದ್ದರೆ ಅದು ಕಲೆಗೊಂದು ಕಲೆ ಯಶಸ್ಸು ಅಂತೇಳಿ ಹೇಳ್ಕೊಳ್ಳಿಕ್ಕಾಗೋದಿಲ್ಲ, ಕಲೆಯ ವಿಫಲತೆ ಆಗಿರ್ತವೆ. ಈ ಎಲ್ಲ ಕಾರಣದಿಂದ ಈ ಎಲ್ಲ ಸಾಧಕ ಬಾಧಕಗಳನ್ನು ನೋಡಿದಾಗ ನಮಗನಿಸುವುದಿಷ್ಟು, ಯಕ್ಷಗಾನದಲ್ಲಿ ಪ್ರತಿಯೊಂದು ಅಭಿನಯದಲ್ಲಿಯೂ ಕೂಡ ಅಭಿನಯದ ಮೊಟ್ಟ ಮೊದಲಾಡಿರುವಂಥ ತ್ರಿಪುರ ದಹನ, ಸಮುದ್ರ ಮಥನದ ಆ ನಾಟಕವನ್ನು ಆಡಿದಾಗ ಈಶ್ವರನು ಕಡೆ ಕಡೆ ಬಂದು ನೋಡ್ತಾನೆ, ಮೆಚ್ಕೊಳ್ತಾನೆ. ಅವ ಒಂದು ಮಾತನ್ನು ಹೇಳ್ತಾನೆ, ತನ್ನ ತಂಡು ಅಂತೇಳಿ ಅವನಿಗೆ ಕರೆದು, ನೋಡು ಅವರಿಗೆ ಒಂದು ತಾಂಡವ ನೃತ್ಯ ಕಲಿಸು ಅಂತ. ಆ ತಾಂಡವ ನೃತ್ಯವನ್ನು ತಂಡು ಬಂದು ಭರತನಿಗೆ ತಾಂಡವ ನೃತ್ಯವನ್ನು ಕಲಿಸ್ಕೊಡ್ತಾನೆ.
ಎರಡನೇದು ದಮ, ತ್ರಿಪುರದಾನ ಅಂತ ಹೇಳುವಂಥ ಪ್ರಕಾರದ್ದು ದಮ ಪ್ರಕಾರ, ಡಿಮ ಪ್ರಕಾರದ್ದು. ಆ ಪ್ರಕಾರದಲ್ಲಿ ಎರಡನೇ ನಾಟಕವನ್ನು ಆಡ್ತಾರೆ ತ್ರಿಪುರದಾನ. ಅದರಲ್ಲೂ ನೋಡಿದಂಥ ಈ ನೃತ್ಯ ಭಾಗವನ್ನು ನೋಡಿದಾಗ, ತಾಂಡವ ನೃತ್ಯವನ್ನು ನೋಡಿದಾಗ ಋಷಿ ಮುನಿಗಳೆಲ್ಲ ಆಕ್ಷೇಪ ವ್ಯಕ್ತಪಡಿಸ್ತಾರೆ, ಇದರಲ್ಲಿ ಏನು ಅಭಿನಯ ಇಲ್ಲಲ್ಲ, ಯಾವುದೇ ರಸ ಬರುವುದಿಲ್ಲಲ್ಲ. ಆಗ ಅವನು ಹೇಳ್ತಾನೆ, ಕೇವಲ ಅಭಿನಯ ಒಂದೇ ಮಾಡಿದರೆ ಪ್ರೇಕ್ಷಕರಿಗೆ ಸಿಗುವುದಿಲ್ಲ, ರಂಜನೆಯ ಉದ್ದೇಶದಿಂದ ನೃತ್ಯ ಬೇಕು, ಆ ನೃತ್ಯಕ್ಕಾಗಿ ತಾಂಡವ ನೃತ್ಯವನ್ನು ಕೊಡ್ತೇನೆ, ಅದನ್ನೇ ಶಾಶ್ವತವಾಗಿ ಇಟ್ಟುಕೊಳ್ಳಕೂಡದು, ಅದನ್ನು ಬದಲಾವಣೆ ಮಾಡ್ತಾ ಹೋಗಬೇಕು ನೀವು, ಅದನ್ನು ಎಷ್ಟು ಬೇಕೋ ಅಷ್ಟನ್ನು ಕೊಟ್ಟು ಆಮೇಲೆ ಪುನಃ ಅಭಿನಯಕ್ಕೆ ಬರಬೇಕು ಅಂತ. ನಾವಿವತ್ತು ಯಕ್ಷಗಾನದ ಈ ರಂಗಭೂಮಿಯಲ್ಲಿ ಅತಿಯಾದಂಥದ್ದು ಯಾವುದದು ಬೇಡದೇ ಇದ್ದಷ್ಟು ಆ ನೃತ್ಯದಲ್ಲಿ ಆಚೆ ಕುಣಿಯುವುದೋ ಈಚೆ ಕುಣಿಯುವುದೋ ಯಾಕೆ ಮಾಡಬೇಕು, ಏನು ಮಾಡಬೇಕು, ಇದನ್ನು ನಾವು ಬಿಟ್ಟು ಬಿಡಬೇಕಾಗ್ತದೆ. ಈ ಬಾಧಕಗಳನ್ನು ನಾವು ತಡಿಬೇಕಾಗ್ತದೆ. ಯಾಕಂದರೆ ಈ ಪ್ರಯೋಗ ರಂಗಭೂಮಿಯನ್ನು ನಾವು ಏನಾದರೂ ಬಿಟ್ಟರೆ ಪ್ರತಿಯೊಬ್ಬನೂ ಕೂಡ ಪ್ರಯೋಗವನ್ನು ಮಾಡಲೇಬೇಕು. ಇವತ್ತು ಕೆರೆಮನೆ ಶಂಭು ಹೆಗಡೆಯವರು ಹರಿಶ್ಚಂದ್ರನನ್ನು ಮಾಡುವಾಗ ಭಾಗವತರು ಇಲ್ಲೇ ಇದ್ದಾರೆ, ಅವರು ಆಚೆ ಕಡೆ ಪಾತ್ರವೂ ಕೂಡ ಅಭಿನಯದಲ್ಲೇ ತೊಡ್ಕೊಳ್ಬೇಕಿತ್ತು. ಹರಿಶ್ಚಂದ್ರ ತನ್ನ ಹೆಂಡತಿಯನ್ನು ಮಾರಾಟ ಮಾಡುವಾಗ ಚಂದ್ರಮತಿ ಯಾರೇ ಇರಲಿ ಅವಳು ಹಿಡ್ಕೊಂಡು ಕೂತ್ಕೊಳ್ತಿದ್ಲು ಮಗನಾಗಿರುವಂಥ ಲೋಹಿತಾಶ್ವನನ್ನು, ಅಂದರೆ ತನ್ನ ಮಗನನ್ನು ಎಲ್ಲಿ ಬಿಟ್ಟು ಬಿಡ್ತಾರೋ ಅಂತ. ಇದು ಮೌನವಾಗಿಯೇ ಮಾತನಾಡುವುದು, ಇಡೀ ರಂಗಸ್ಥಳದ ಪ್ರತಿಯೊಂದು ಭಾಗವೂ ಕೂಡ ಮಾತನಾಡಬೇಕು. ಇವತ್ತಿನ ರಂಗಭೂಮಿಯಲ್ಲಿ ಈ ಅಂಶಗಳು ಕೊನೆಯಾಗಿದೆ, ಕಾಣಿಸ್ತಾ ಇಲ್ಲ. ಇವತ್ತಿನ ಐರೋಡಿ ಗೋವಿಂದಪ್ಪನವರ ಸದ್ಯದಲ್ಲಿ ನಮ್ಮ ದಿನೇಶ್ ಉಪ್ಪೂರವರು ಹಾಕಿದರು ವಿಡಿಯೋ ತುಣುಕನ್ನು. ಆ ಬಬ್ರುವಾನನ ವಿಚಾರದಲ್ಲಿ ಎಷ್ಟೊಂದು ಸುಂದರವಾಗಿ ಯಾವುದೇ ಹಿಮ್ಮೇಳದ ಗದ್ದಲವಿಲ್ಲದೆ ಚೆಂದಾಗಿ ಮಾಡಿರುವಂಥ ಒಂದು ಪ್ರಸ್ಥಿತಿಯನ್ನು ನೋಡಿದಾಗ ಅಂಥದ್ದನ್ನೆಲ್ಲ ಇವತ್ತು ನಾವು ಕಳ್ಕೊಂಡಿದ್ದೇವೆ. ನಮ್ಗೆ ಇವತ್ತು ಬೇಕಾದದ್ದು. ಮತ್ತು ಬೇಕಾಗಿರುವಂಥದ್ದು ಎಲ್ಲಿ ಕೇಳಿದ್ರೆ, ಒಂದು ಆಹಾರ್ಯದಲ್ಲಿ ಎಲ್ಲಿ ಅದನ್ನು ಹೇಗೆ ಇಡಿಸ್ಬೇಕು ಅಂತೇಳಿ. ಒಂದು ಕಸೆ ಸೀರೆಯನ್ನು ಉಟ್ಕೊಳ್ಳುವಾಗ ಇಡೀ ಕಾಲಿನ ಗಂಟೊರೆಗೆ ಮುಚ್ಚಿಕೊಳ್ಳುವುದಕ್ಕಿಂತ ಪುರುಷ ವೇಷಕ್ಕೆ ಸ್ವಲ್ಪ ಕಾಲು ಕಡ್ಗ ಕಾಣಿಸುವಂತೆ ಅದರ ಕೆಳಗಡೆ ಬರುವಂಥ ಬೆಳ್ಳಿಯ ಗಜ್ಜೆನೋ ಅಥವಾ ಯಾವುದೇ ಗಜ್ಜೆ ಇಷ್ಟ ದಪ್ಪದ್ದು ಅದು ಕಂಡ್ರೆ ಏನಾಗಿರ್ತದೆ ಕೇಳಿದ್ರೆ ಸಮಗ್ರವಾಗಿ ಕಾಲಿನ ಅಭಿನಯ ನಮಗೆ ಕಾಣಿಸ್ತದೆ. ಈ ಪ್ರಯೋಗದಲ್ಲಿ ಇತ್ತೀಚಿನ ಬೆಳವಣಿಗೆಗಳಲ್ಲಿ ಅವೆಲ್ಲವೂ ಕೂಡ ನಶಿಸೋಗಿದೆ, ಅದು ಇಟ್ಕೊಳ್ಬೇಕು. ಹಾಗಂತ ಇವೆಲ್ಲವುದರಲ್ಲಿಯೂ ಕೂಡ ಇದನ್ನೆಲ್ಲ ನಾವು ಪ್ರಜ್ಞೆಯನ್ನು ಇಟ್ಕೊಳ್ಳದೆ ಇದ್ದರೆ ಏನಾಗಿರ್ತವೆ ಕೇಳಿದ್ರೆ, ಯಾರು ಬಂದರೂ ಕೂಡ ಅವ್ರಿಗೆ ಕಂಡಂತೆ ಮಾಡ್ತಾ ಇರ್ಬೋದೇ ಅಭಿನಯ ಅಂತೇಳಿ ಆಗಿಬಿಡ್ತವೆ. ಯಕ್ಷಗಾನ ರಂಗಭೂಮಿಯಲ್ಲಿ ಇವತ್ತು ಎರಡು ಜನರನ್ನು ಹೇಳಿಕೊಳ್ಬೇಕಾಗ್ತದೆ. ಒಂದು ಕೆರ್ಮನೆ ಶಿವರಾಮ ಹೆಗಡೆಯವರ ಕಣ್ಣು, ಇನ್ನೊಂದು PV ಹಾಸಿಗಾರರ ಕಣ್ಣು. ಅಭಿನಯ ಮಾಡುವಾಗ ಎಲ್ಲಾದರೂ ಹಳೆ ಫೋಟೋ ಇದ್ದರು ನೋಡಿ, ಆ ಕಣ್ಣಿನಲ್ಲೇ ಎಲ್ಲವುದನ್ನು ಹೇಳ್ತಾ ಇದ್ರು.
ನಾವು ಇವತ್ತು ಅದನ್ನು ಇಟ್ಕೊಂಡಿದ್ದೇವೆ, ಮಾಡಲಿಕ್ಕೆ ಯಾಕಾಗುವುದಿಲ್ಲ ಬಾಕಿಯವರಾಗಲಿ. ಅಥವಾ ಇಲ್ಲಿನ ಸಣ್ಣದಾದಂಥ ಕಿರುಗಜ್ಜೆಯ ಕುಣಿತ ಉಂಟಲ್ಲ, ಈ ಭಾಗದಲ್ಲಿ ಇರುವಂಥದ್ದು ತೋರಿಸಿರುವಂಥದ್ದು, ಅದನ್ನು ಮತ್ತೊಮ್ಮೆ ತಂದುಕೊಂಡು ಪ್ರತಿಯೊಂದಕ್ಕೂ ಕೂಡ ಸ್ಟೆಪ್ ಹೆಗಡೆಯವರು ಮಾಡಿರುವಂಥ ಒಂದು ಕರ್ಣ ಪರ್ವದ ಒಂದು ಪ್ರಯೋಗ. ಅವರು ಕರ್ಣನ ವಿಚಾರದಲ್ಲಿ ಮಾತಗೀತೆಯನ್ನು ಹೇಳ್ತಾರೆ. ಪ್ರತಿಯೊಬ್ಬನಿಗಿರುವಂಥ ಸ್ವಾತಂತ್ರ್ಯ ಅದು ಯಕ್ಷಗಾನದಲ್ಲಿ. ಮಾತಗೀತೆಯನ್ನು ಹೊಸ ರೀತಿಯಿಂದ ಸೃಷ್ಟಿ ಮಾಡುವಂಥದ್ದು, ಕಥನವನ್ನು ಮೂಲದಲ್ಲಿರುವಂಥದ್ದನ್ನು ತರುವಾಗ ಹೊಸದಾದಂಥ ಕೃತಿ ಆಗ್ತವೆ. ಆ ಕೃತಿಯನ್ನು ಹೇಳುವಾಗ ನಾವು ಏನು ಹೇಳಿದ್ದೇವೆ ಅಂತೇಳಿ ಕೆರೆಮನೆ ಮಹಾಬಲಹೆಗಡೆಯವರು ದ್ವಾರಕೆಗೆ ನೀ ಪೋಗಿ ಬೇಗದಿ ಅಂತೇಳಿ ಹೇಳುವಾಗ ಲೋಕಧರ್ಮಿಯಲ್ಲಿ ಚಿಟಿಕೆ ಆಗ್ತಿದ್ರು. ಅವ್ರ ಹತ್ರ ಕೇಳಿದಾಗ ಮೂರ್ಖನಿ ನಾಣಜ್ಞ ಹತ್ರ ಕಲ್ತ್ಕೊಂಡೆ ಅಂತೇಳಿ ಹೇಳಿದರು. ಹೀಗೆ ಈ ರೀತಿಯಾದಂಥ ಮೌಖಿಕವಾಗಿ ಪರಂಪರೆಯಲ್ಲಿ ಬಂದಿರುವಂಥದ್ದನ್ನು ಇಟ್ಕೊಳ್ಬೇಕು. ನಮ್ಮದೇ ಆದಂಥ ರೀತಿಯಲ್ಲಿ ನಾವು ಅದನ್ನು ತೋರಿಸಿಕೊಂಡು ಪರಿಷ್ಕಾರ ಅಂದರೆ ಎಲ್ಲಿ ಮೂಲವಾಗಿರುವಂಥ ಚೌಕಟ್ಟದು ಯಾವುದು ಕೇಳಿದರೆ ತಿಟ್ಟು ಮಟ್ಟು ಅಂತೇಳಿ ಆ ತಿಟ್ಟನ್ನು ಇಟ್ಕೊಳ್ಬೇಕು. ಆ ಬಡಗು ಮಟ್ಟನ್ನು ಅಂದರೆ ಹಾಡುವಿಕೆಯ ಕ್ರಮದಲ್ಲಿ ಛಂದಸ್ಸು, ರಾಗದ ಆಧಾರಿತ ಅಲ್ವೇ ಅಲ್ಲ ನಮ್ಮದು. ಆ ಛಂದಸ್ಸಿನಲ್ಲಿ ಅದೇ ರೀತಿಯಾಗಿ ಮಹಾಬಲಹೆಗಡೆಯವರಿಗೆ ರಾಗಗಳ ಸಂಪೂರ್ಣ ಪರಿಚಯ ಇತ್ತು. ಹಿಂದೂಸ್ತಾನಿಯನ್ನು ತುಂಬ ಚೆನ್ನಾಗಿ ಹಾಡ್ತಿದ್ರು. ಆದರೆ ಭಾಗವತಿಗೆ ಮಾಡುವಾಗ ಅವರೇ ಪದ್ಯವನ್ನು ಎತ್ತುಗಡೆ ಮಾಡುವಾಗ ಯಕ್ಷಗಾನದ ಛಂದಸ್ಸಿನಲ್ಲಿಯೇ ಪದ್ಯವನ್ನು ಹಾಡ್ತಾ ಇದ್ರು. ಅದನ್ನು ಯಾತಕ್ಕೆ ಮಾಡಲಿಕ್ಕಾಗೋದಿಲ್ಲ. ಇವನ್ನೆಲ್ಲವನ್ನು ವಿಚಾರ ಮಾಡಿಕೊಳ್ತಾ ನನ್ನ ಕೊಟ್ಟಿರುವಂಥ ಸಮಯ ಒಂದು 20ರಿಂದ ಒಂದು 2 ನಿಮಿಷ ಆಚೆ ಈಚೆ ಆಗಿದೆ. ಹಾಗಾಗಿ ಸಾಧಕಗಳು ಇತ್ತೀಚಿನ ಬೆಳವಣಿಗೆಯ ಈ ಸಾಧಕ ಮತ್ತು ಬಾಧಕವನ್ನು ನೋಡಿದಾಗ ಬಾಧಕ ಆದಂತೆ ಕಾಣಿಸ್ತದೆ ನಮಗೆ, ಖಂಡಿತ ಒಪ್ಕೊಳ್ತೇನೆ. ಆದರೆ ಎಲ್ಲಿಯೋ ಯಾರೋ ಒಬ್ಬಿಬ್ಬರು ಬಂದೇ ಬರ್ತಾರೆ. ಕಲಾರಂಗದ ಇವತ್ತಿನ ಹೊಸದಾದಂಥ ಪ್ರಯೋಗವನ್ನು ನೋಡ್ತಾ ಇದ್ದರೆ ತುಂಬ ಇಷ್ಟ ಆಗ್ತವೆ. ಇವನ್ನೆಲ್ಲವನ್ನು ಹೊಸದಾಗಿ ತಂದು ಅದರ ಪ್ರೇರಣೆ ಏನಾಯಿತು ಕೇಳಿದ್ರೆ, ಗೋವಾದ ಮಹಾರಾಷ್ಟ್ರದವರು ಅಥವಾ ಗೋವಾದವರು ಎಲ್ಲ ಬಂದುಕೊಂಡು ಅವರದಾದಂಥ ರೀತಿಯಲ್ಲಿ ಅದನ್ನು ಇಲ್ಲಿ ಕಲ್ತ್ಕೊಂಡು ಹೋಗ್ತಾ ಇದ್ದಾರೆ. ನಮಗೆ ಇವತ್ತು ಅದು ಹೆಮ್ಮೆ ಆಗಬೇಕು. ಅದೇ ರೀತಿ ಕೆರೆಮನೆಯ ಇವತ್ತಿನ ಶ್ರೀಮಯ ಕಲಾ ಕೇಂದ್ರವಾಗಲಿ, ಹಂಗಾರಕಟ್ಟೆಯಲ್ಲಿ ಕಲಿಸುತ್ತಿರುವಂಥ ಶುದ್ಧವಾದಂಥ ಈ ಭಾಗದ ತನ್ನದೇ ಆದಂಥ ಆಹಾರ್ಯ ಪದ್ಧತಿಯೋ ಅಥವಾ ನೃತ್ಯವೋ ಇವನ್ನೆಲ್ಲವನ್ನು ಇಟ್ಕೊಳ್ಳುವಂಥ ಒಂದು ಕೇಂದ್ರ ಇದೆಯಲ್ಲ, ಇದು ಬೆಳೆಯಬೇಕು. ಇವತ್ತು ನಾಟಕ ರಂಗಭೂಮಿ ಏನಾಗಿದೆ ಕೇಳಿದ್ರೆ, ವೃತ್ತಿ ರಂಗಭೂಮಿ ಬೇರೆ, ಪ್ರಯೋಗ ರಂಗಭೂಮಿ ಬೇರೆ ಆಗಿದೆ. ಇವತ್ತು ಇಲ್ಲಿ ಯಕ್ಷಗಾನದಲ್ಲಿಯೂ ಈ ರೀತಿಯಾದಂಥ ವಿಭಾಗವನ್ನಾಗಬೇಕು. ಎಲ್ಲಕ್ಕಿಂತ ಮಿಗಿಲಾಗಿ ನಾವು ಇವತ್ತು ಬೇರೆ ಬೇರೆ ಕಲೆಯನ್ನು ನೋಡಿಕೊಂಡು ಅದರಲ್ಲಿರುವಂಥ ಅಂಶಗಳಲ್ಲಿ ನಮ್ಮದೇನು ಅಂತೇಳಿ ಗುರುತಿಸ್ಕೊಳ್ಬೇಕಾಗಿದೆ. ಬರೀ ಯಕ್ಷಗಾನದಲ್ಲಿ ಹೀಗಿತ್ತು ಅಂತೇಳಲ್ಲ, ಇವೆಲ್ಲವೂ ಕೂಡ ಭರತನ ನಾಟ್ಯಶಾಸ್ತ್ರದ ಚೌಕಟ್ಟಿಗೆ ಒಳಗಡೆ ತರಬೇಕಾದದ್ರಿಂದ, ಅಲ್ಲಿ ಪರಂಪರೆಯನ್ನು ಪ್ರಯೋಗ ಮಾಡುವುದರಿಂದ ನೀವು ದೇಸಿಗಿಂತಲೂ ಮಾರ್ಗಕ್ಕೆ ಹೋಗಬೇಕಾದಂಥ ಅನಿವಾರ್ಯತೆ ಆದಾಗ ಸಂಭಾಷಣೆಯಲ್ಲೂ ಹಿಡಿತವನ್ನು ತರಬೇಕು, ನೃತ್ಯದಲ್ಲಿಯೂ ಹಿಡಿತವನ್ನು ತರಬೇಕು, ಪ್ರಯೋಗದಲ್ಲಿಯೂ ಹಿಡಿತವನ್ನು ತರಬೇಕು, ಪೂರ್ವರಂಗವನ್ನು ಬಿಡದೆ ಆಡಬೇಕು. ಇವಿಷ್ಟನ್ನು ಹೇಳ್ತಾ ಇದು ತನಕ ಇಲ್ಲಿ ನಿಮ್ಮ ಎದುರಿಗೆ ಬಂದು ಮಾತನಾಡಿದ್ದಕ್ಕೆ, ಯಕ್ಷಗಾನದ ಕುರಿತಾಗಿರುವಂತಹ ಒಂದು ಚಿಂತನೆಯನ್ನು ತಮ್ಮೊಂದಿಗೆ ಹಂಚಿಕೊಟ್ಟದ್ದಕ್ಕೆ ಅವಕಾಶ ಮಾಡಿಕೊಟ್ಟಿರುವಂಥ ಸಂಘಟಕರಿಗೂ, ಮತ್ತೆ ಇರುವಂಥ ಎಲ್ಲ ಯಕ್ಷಗಾನದ ಅಭಿಮಾನಿಗಳಿಗೂ ಇವತ್ತಿನ ಈ ಪ್ರಸಂಗವನ್ನು ಆಡುತ್ತಿರುವಂಥ ಸರ್ವ ಕಲಾವಿದರ ಮೂಲಕವಾಗಿ ಯಕ್ಷಗಾನ ರಂಗದಲ್ಲಿ ದುಡಿಯುತ್ತಿರುವಂತಹ ಎಲ್ಲ ಕಲಾವಿದರಿಗೂ ಕೂಡ ನನ್ನ ಅಭಿನಂದನೆಯನ್ನು, ವಂದನೆಯನ್ನು ಸಲ್ಲಿಸಿ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಇಷ್ಟೊತ್ತು ನಮ್ಮನ್ನು ಯಕ್ಷಗಾನದ ಸಾಧಕ ಬಾಧಕಗಳ ಬಗ್ಗೆ ವಿವರವಾಗಿ ತಿಳಿಸಿದಂಥ ಶ್ರೀಯುತ ನಾರಾಯಣ ಯಾಜಿ ಸಾಲೆಬೈಲು ಇವರಿಗೆ ವಂದನೆಗಳು. ಈಗ ಮುಂದಿನ ಕಾರ್ಯಕ್ರಮ ಸಭಾ ಕಾರ್ಯಕ್ರಮ. Yakshagana Kalakendra Hungarakatte ಐರೋಡಿ ಇದರ ಸ್ಥಾಪಕ ಪ್ರಾಚಾರ್ಯ ಭಾಗವತ ಮಾರ್ವಿ ನಾರಣಪ್ಪ ಉಪ್ಪೂರ ಇವರ ಸಂಸ್ಮರಣೆ ಮತ್ತು ಪ್ರಶಸ್ತಿ ಪ್ರದಾನ ಸಮಾರಂಭ. ಈ ಕಾರ್ಯಕ್ರಮದ ಸಭಾಧ್ಯಕ್ಷತೆಯನ್ನು